Hi, hello, good morning. ಎಲ್ಲರೂ ಹೇಗಿದ್ದೀರಾ? ಮಗನನ್ನ ಮರಿಬೇಡಿ.
ನಾನು ವಾಯ್ಸ್ ಓವರ್ ಕೊಡೋಣ ಅಂತೇಳಿ ಕುತ್ಕೊಂಡೆ. ಅಷ್ಟರೊಳಗೆ ನನ್ನ ಮಗ ಬಂದು ನನ್ನ ಬಿಟ್ಟು ಕ್ಯಾಮ್ರಾದಲ್ಲಿ ಮಾತಾಡ್ತಿದ್ದೀಯಲ್ಲಮ್ಮ ಅಂತ ಹೇಳಿ ಬಂದು ಅವ್ನು ಮಾತಾಡ್ತೀನಿ ಅಂತೇಳಿ ಮಾತಾಡ್ದೆ ಅಷ್ಟೇ. ಎಷ್ಟು ಕ್ಯೂಟಾಗಿ ಮಾತಾಡ್ತಾನಲ್ಲ, ನನಗಂತೂ ಸಣ್ಣ ಮಕ್ಳು ಮಾತಾಡೋದು ಕಂಡ್ರೆ ತುಂಬ ಇಷ್ಟ ಆಗುತ್ತೆ. ಸೊ ಈಗ ಒಗ್ಗರಣೆ ಮಾಡ್ತಾಯಿದ್ದೀನಿ. ಟೈಮ್ ಬಂದು ಅಲ್ಲೇ 5:15 ಮೇಲೆ ಆಗಿದೆ. ಸೊ ನಾನು ಈಗ ಒಗ್ಗರಣೆ ಮಾಡ್ಕೋತಾ ಇದ್ದೀನಿ. ಅಂದರೆ ಬೇಗ 5 ಗಂಟೆಗೆಲ್ಲ ಎದ್ದು ಕೆಲಸ ಶುರು ಮಾಡ್ಕೋತೀನಿ. ಫಸ್ಟು ಕೈಯೆಲ್ಲ ತೊಳ್ಕೊಬಂದು ಮುಖ ಎಲ್ಲ ತೊಳ್ಕೊಂಡು, ಜಸ್ಟ್ ಮುಖ ತೊಳ್ಕೊತೀನಿ ಅಷ್ಟೇ, ಕೈ ಕಾಲು ತೊಳ್ಕೊಂಡು ಆಮೇಲೆ ಅಡುಗೆ ಶುರು ಮಾಡ್ತೀನಿ. ಒಂದು ಕಡೆ ಬಿಸಿನೀರು ಕಾಯಕ್ಕಿಟ್ಟಿದ್ದೀನಿ, ಇನ್ನೊಂದು ಕಡೆ ಇದು ಮಾಡೋಕ್ಕಾಯಿತು. ಅಲ್ಲೇ ಟೈಮ್ ಬಂದು ಈಗಲೇ ಆಲ್ರೆಡಿ 6 ಗಂಟೆ ಆಗ್ತಾ ಬಂತು. ಚಪಾತಿ ಎಲ್ಲ ಅರ್ದು ಮುಗೀತು. ಫಸ್ಟು ಗೊಡ್ಗಾರ ಎಲ್ಲ ರುಬ್ಬಿಟ್ಕೊಂಡು, ಅಂದರೆ ತರಕಾರಿನೆಲ್ಲ ಹೆಚ್ಚಿಟ್ಕೊಂಡೆ, ಅಂದರೆ ಈರುಳ್ಳಿ ಟೊಮೊಟೊ ಎಲ್ಲ ಹೆಚ್ಚಿಟ್ಕೊಂಡಿದ್ದೆ. ಆಮೇಲೆ ಒಗ್ಗರಣೆ ಮಾಡಿದ್ರಾಯ್ತು, 5 ನಿಮಿಷಕ್ಕೆಲ್ಲ ಆಗೋಗ್ಬಿಡುತ್ತೆ ಅಂತ ಹೇಳಿ. ಇವಾಗ ಇನ್ನೇನು 6 ಗಂಟೆ ಆಗ್ತಾ ಬಂತು, 5:45 ಆಗಿದೆ. ಸೊ ಒಗ್ಗರಣೆ ಮಾಡ್ತಾಯಿದ್ದೀನಿ. ಇದು ಮುಗಿದ್ರೆ ಎಲ್ಲ ತಿಂಡಿ ಮುಗ್ದಂಗೆ ಲೆಕ್ಕ. ಅಂದರೆ ಚಪಾತಿ ಎಲ್ಲ ಲೇಟ್ ಆಗುತ್ತಲ್ವ, ಫಸ್ಟ್ ಅದನ್ನೆಲ್ಲ ಮುಗಿಸ್ಕೊಂಡೆ. ಒಂದು ಕಡೆ ಬಿಸಿನೀರು ಕಾಯಕ್ಕಿಟ್ಟಿದ್ದೀನಿ ಸ್ನಾನಕ್ಕೆ ಪುನಿಗೆ. ಸೊ ಇನ್ನೊಂದು ಕಡೆ ಸಣ್ಣ ಉರಿಲಿರುತ್ತಲ್ಲ ಅಲ್ಲಿ ಅಡುಗೆ ಮಾಡ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಇದೊಂದು ಸಲ ಟ್ರೈ ಮಾಡಿ ನೋಡಿ. ಗೊಡ್ಗರ ಮಾಡಿಬಿಟ್ಟು ಒಗ್ಗರಣೆ ಮಾಡಿ ಲಾಸ್ಟಲ್ಲಿ ಕಾಯಿ ಹಾಕಿ ಈ ಥರ ಕುದಿಸಿ ಎತ್ತಿಡೋದು ಅಷ್ಟೇ. ಪುನಿ ಬಂದರು ಅಷ್ಟರೊಳಗೆ ಎದ್ದು, ಅವ್ರು ಲೇಟಾಗಿ ಎದ್ದೇಳ್ತಾರೆ 6 ಗಂಟೆಗೆ. ನಾನು ಬೇಗ ಎದ್ದು ಎಲ್ಲ ತಿಂಡಿ ಎಲ್ಲ ಮುಗಿಸಿ ಕಾಫಿ ಕೊಡ್ತೀನಿ. ಕಾಫಿ ಕುಡಿತನ್ಗತ್ತೆ. ಈಗ ತಿಂಡಿನ ಪ್ಯಾಕ್ ಮಾಡ್ತಾಯಿದ್ದೀನಿ. 2 ಬಾಕ್ಸಿಗೆ ಗುಡ್ಗಾರ ಹಾಕಿದ್ದೀನಿ, ಚಿಕ್ಕ ಚಿಕ್ಕ ಬಾಕ್ಸು. ಮೇಲ್ಗಡೆ ತುಪ್ಪ ಹಾಕಿದ್ದೀನಿ, ಯಾಕೆಂದರೆ ಖಾರ ಆಗಿರುತ್ತಲ್ವ, ಸ್ವಲ್ಪ ಹೀಟ್ ಬೇರೆ, ಹಂಗಾಗಿ ಅದನ್ನು ಹಾಕಿದ್ದೀನಿ. ಚಪಾತಿ ಒಂದು 10 ಹಾಕಿದ್ದೀನಿ. ಒಂದು ಸೌತೆಕಾಯಿ, ದೊಡ್ಡ ಸೌತೆಕಾಯಿಗೆ ಉಪ್ಪು ಖಾರ ಹಾಕಿ ಈ ಥರ ಪ್ಯಾಕ್ ಮಾಡ್ತೀನಿ. ದಿನ ಹೆಸ್ರು ಕಾಳು ಹಾಕ್ತಾಯಿದ್ದೆ, ಬಟ್ ಇವತ್ತು ಹೆಸ್ರು ಕಾಳು ನೆನೆಯಿಸೋದು ಮರ್ತುಬಿಟ್ಟೆ. ಫೈನಲಿ ಪುನಿ ಹೊರಟ್ರು. ಇವತ್ತು ಲೇಟ್ ಆಗಿಬಿಟ್ಟಿದೆ ಅವರಿಗೆ, ಅಂದರೆ ಸ್ನಾನ ಬೇರೆ ಮಾಡ್ಕೊಂಡ್ರಲ್ಲ, ಒಂದಿನ ಬಿಟ್ಟು ಒಂದಿನ ಈ ಥರ ಸ್ನಾನ ಮಾಡ್ಕೋತಾರೆ. ಅಂದರೆ ಒಂದು ಟೈಮ್ ಇದ್ದಿದ್ದ ದಿನ ಡೈಲಿ ಮಾಡ್ತಾರೆ ಟೈಮ್ ಇದ್ದರೆ, ಇಲ್ಲ ಅಂತಂದರೆ ಒಂದಿನ ಬಿಟ್ಟು ಒಂದಿನ ಮಾಡ್ತಾರೆ. ಸೊ ಇವತ್ತು ತುಂಬ ಟೈಮ್ ಆಗೋಗ್ಬಿಟ್ಟಿದೆ ಅಂತೇಳಿ ಬಿಸಿ ಬಿಸಿಯಾಗಿ ಹೊರಡ್ತಾಯಿದ್ರು. ಏನೋ ಕೇಳಿದೆ ಅವ್ರನ್ನ, ನಗಾಡ್ತಾಯಿದ್ರು. ಅಂದರೆ ನಾನು ಅವಾಗವಾಗ ಬೈತಾ ಇರ್ತೀನಿ ತಮಾಷೆಯಾಗಿ, ಇನ್ನೇನಿಲ್ಲ ಮಾಡೋ ಕೆಲಸ ಹಂಗೆ ಹಿಂಗೆ ಅಂತ ಹೇಳಿ. ಸೊ ತಿಂಡಿ ತಗೊಂಡು ಹೊರಟ್ರು.
ಮಗಳೇ ಮಗಳೇ
ಇದು
ಇದೆ ತುಪ್ಪ ಇದೆ.
ಹ್ಞೂ.
ಇದೆ.
ಇದು ಎಳಿ ಎತ್ತಬೇಕಾ? ಇವತ್ತೊಂದು ಬ್ಯಾಡ್ ನ್ಯೂಸು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನನಗೆ ಕೆಟ್ಟ ಕನಸು ಬಿದ್ದರೆ ಏನಾದರೂ ಒಂದು ತೊಂದರೆ ಆಗುತ್ತೆ. ಸೊ ಇವತ್ತು ಅದೇ ಥರ ತೊಂದರೆ ಆಗಿದೆ. ಗಾಡಿ ಟಚ್ ಆಗಿಬಿಟ್ಟಿದೆ. ಯಾರೋ ಬೈಕ್ನವರು ಗುದ್ಕೊಂಡು ಬೈಕು ಡ್ಯಾಶ್ ಆಗಿ ಬೈಕು ಇವ್ರ ಗಾಡಿ ಮೇಲೆ ಬಿತ್ತಂತೆ. ನಮ್ಮ ಗಾಡಿ ಮೇಲೆ ಫ್ರಂಟ್ ವೀಲ್ ಹತ್ರ ಸ್ವಲ್ಪ ಡೆಂಟ್ ಆಗಿದೆ. ಅದೇನಿಲ್ಲ, ಬೇಗ ಅದೇನೋ ಸರಿ ಮಾಡಿಸ್ಕೋಬೋದು, ಅಯಸ್ಕಾಂತ ಹಾಕಿ ಎಳೀತಾರೆ ಅಂತ ಏನೋ ಹೇಳಿದ್ರು ಪುನೀತ್, ಸಮಥಿಂಗ್ ನನಗೆ ಗೊತ್ತಿಲ್ಲ. ಸ್ಕ್ರ್ಯಾಚಸ್ ಏನೂ ಆಗಿಲ್ಲ, ಬಟ್ ಆದರೆ ಸ್ವಲ್ಪ ಇದಾಗ್ಬಿಟ್ಟಿದೆ, ಡೆಂಟ್ ಆಗಿದೆ. ಸಖತ್ ಬೇಜಾರಾಗುತ್ತೆ ಫ್ರೆಂಡ್ಸ್ ಈ ಥರ ಆದರೆ. ಅಂದರೆ ತುಂಬ ಕಷ್ಟ ಡ್ರೈವಿಂಗ್ ಮಾಡೋದು ಬೆಂಗಳೂರಂಥ ಟ್ರಾಫಿಕಲ್ಲಿ. ಮತ್ತು ಗೊತ್ತಿರಲ್ಲ, ಗುರಿ ಇರಲ್ಲ, ಗುದ್ಕೊಂಡು ಹೋಗ್ಬಿಡ್ತಾರೆ. ಕೆಲವೊಂದು ಟೈಮು ಸಿಗೋದೇ ಇಲ್ಲ, ಸಿಕ್ಕಿದ್ರೂ ರೆಸ್ಪಾಂಡ್ ಮಾಡಲ್ಲ, ಈ ಥರ ಆಗ್ಬಿಡುತ್ತೆ. ಸೊ ನಾವು ಎಷ್ಟೇ ಹುಷಾರಾಗಿದ್ರೂ ಕಡಿಮೆನೇ.
ಟಿವಿ ಹಾಕೋಡು.
ಇನ್ನು ಕಣ್ಣೇ ಬಿಟ್ಟಿಲ್ಲ, ಅಲ್ಲ TV ಕೇಳ್ತಿದ್ಯಲ್ಲ ಬಂಗಾಲ. ಅಯ್ಯೋ, ಕಣ್ಣೇ ಬಿಟ್ಟಿಲ್ಲ ಇನ್ನು ನಮ್ಮ ಮಗು, ಅಲ್ಲ TV ಕೇಳ್ತೈತೆ. ಅಯ್ಯೋ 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 ಅಯ್ಯೋ, ನಮ್ಮ ಮಗು ಇನ್ನು ಕಣ್ಣೇ ಬಿಟ್ಟಿಲ್ಲ, ಮುದ್ದು ಪಾಪು. ಈಗ ಎದ್ದೇಳ್ತಾ ಇದ್ದಾನೆ, ಕಣ್ಣೇ ಬಿಟ್ಟಿಲ್ಲ, TV ಕೇಳ್ತೈತೆ ಮಗು. ಅಯ್ಯೋ, ಫಸ್ಟು ಎದ್ದೇಳು. ವಾಶ್ರೂಮಿಗೆ ಓಯ್, ನಿಧಾನ ಮುಂದೆ ನೋಡ್ಕೊಂಡು ಹೋಗು, ಬಿದ್ಯಾ, ನಿಧಾನ ಹೋಗು. ಬೇಗ ವಾಶ್ರೂಮ್ಗೆ ಹೋಗ್ಬಾ, ನಾನು TV ಹಾಕ್ತೀನಿ.
ಸಾಹೇಬರು ಬೂಸ್ಟ್ ಕುಡಿತಾ ಇದ್ದಾರೆ. ಅವ್ರು ಕುಡ್ದಾದ್ಮೇಲೆ ನಾವು ಟೀ ಮಾಡ್ಕೊಂಡು ಕುಡಿಬೇಕು. ಇವತ್ತು ಕಸ ಹಾಕೋಣ, 3 ಡೇಸಿಂದ ಕಸ ಹಾಕಿರಲಿಲ್ಲ. ಸೊ ಕಾರ್ಪೊರೇಷನ್ ಗಾಡಿ ಬರುತ್ತೆ ಅಂತ ವೆಯ್ಟ್ ಮಾಡ್ತಾ ಕೂತಿದ್ದೆ. ಇನ್ನೂ ಕೂಡ ಬಂದಿಲ್ಲ. ಪುನರ್ವೆದ್ರದು 10 ಗಂಟೆ ಆಗೋಯ್ತು ಆಲ್ರೆಡಿ. ಸಾಹೇಬರು ನೋಡಿ ಕಣ್ಣು ಮುಚ್ಕೋತಾನೆ TV ಕೇಳ್ತಾರೆ. ನಾವೇನು ಮಾಡೋದು ಇವರಿಗೆ? ಸಂಜೆ ಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಮಲಗ್ಬಿಟ್ಟಿದ್ದೆ ಫ್ರೆಂಡ್ಸ್ ಇವತ್ತು. ಯಾಕೆ ಅಂತಂದರೆ 4:30 5 ಗಂಟೆಗೆ ಎದ್ದಿದ್ದೆ, 4:30 5 ಗಂಟೆಗೆ ಎದ್ದಿದ್ದೆ. 5 ಗಂಟೆಗೆ ಎದ್ದವಳು ಮತ್ತೆ ಮಲಗಲಿಲ್ಲ. ಏಕೆಂದರೆ 2 ಡೇಸಿಂದ ಕಸನ ಹಾಕಿರಲಿಲ್ಲ. ಅಂದರೆ ಕಾರ್ಪೊರೇಷನ್ ಗಾಡಿ ಬರೋದು ಟೈಮಿಂಗ್ಸ್ ಅಡ್ಜಸ್ಟ್ ಆಗ್ತಿರ್ಲಿಲ್ಲ ನನಗೆ. ಸೊ ಮಲಗಿಬಿಡ್ತಾಯಿದ್ದೆ. ಹಂಗಾಗಿ 2 ದಿವಸದಿಂದ ಕಸ ಹಾಗೆ ಇತ್ತಲ್ಲ, ಡಸ್ಟ್ಬಿನ್ ತುಂಬ ಆಗ್ಬಿಟ್ಟಿತ್ತು. ಸೊ ಹಂಗಾಗಿ ಕಸ ಹಾಕೋಣ ಅಂತೇಳಿ ಎದ್ದಿದ್ದೆ ಇವತ್ತು. ಅದು ನೋಡಿದ್ರೆ ಕಾರ್ಪೊರೇಷನ್ ಗಾಡಿ ಬಂದಿದ್ದೆ 10:30ಗೆ. ಸೊ ಹಾಗಾಗಿ ಮತ್ತೆ ಇನ್ನೇನು ಮಲಗೋದು ಅಂತ ಹೇಳಿ ಬಟ್ಟೆ ಎಲ್ಲ ವಾಶ್ ಮಾಡಿ ಒಣಗಾಕಿ ಮನೆ ಕೆಲಸ ಎಲ್ಲ ಮುಗಿಸಿದೆ. ಆಮೇಲೆ ನೋಡ್ತೀನಿ ಸಿಕ್ಕಾಪಟ್ಟೆ ಒಂಥರ ತಲೆನೋವು ಹೊತ್ಕೊಬಿಡ್ತು, ನಿದ್ದೆ ಸಾಕಾಗ್ದಲೆ. ಮತ್ತು ಮಲ್ಕೊಂಡು ಈಗೆದ್ದೆ. ಸೊ ಈಗ ಬೂಸ್ಟ್ ಕುಡಿಸಿ ಪುನರ್ವಿಗೆ ಸಂಜೆ ಆಗಿದೆ 5 ಗಂಟೆ ಆಲ್ರೆಡಿ. ಸೊ ಈಗ ಸಂಜೆ ಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಈ ಹೊಸ್ದಾಗಿ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಬೆಲ್ಲೈಕನ್ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಓಕೆನಾ? ಸೊ ಇಷ್ಟು ಈ ವಿಡಿಯೋ ಇಷ್ಟ ಆದರೆ ಹಿಂದಿನ ವೀಡಿಯೋಸು ನೋಡಿ ಸಪೋರ್ಟ್ ಮಾಡಿ. ಸೊ ಬನ್ನಿ ವ್ಲಾಗ್ ಹೇಗೆ ಹೋಗುತ್ತೆ ಅಂತ ನೋಡೋಣ. ಇವಾಗ ಒಂದು ಫೇಸ್ ಪ್ಯಾಕ್ ಹಾಕ್ಕೋತೀನಿ. ಮುಖ ಆಲ್ರೆಡಿ ತೊಳೆದಿದ್ದೆ, ನಾನು ತೊಳೆದೇ ಮಲಗಿದ್ದೆ. ಸೊ ಹಾಗಾಗಿ ಏನೂ ಹಚ್ಚಿರಲಿಲ್ಲ, ಕ್ರೀಮ್ ಏನೂ ಹಚ್ಚಲಿಲ್ಲ, ಏಕೆಂದರೆ ನಿದ್ದೆ ಬರ್ತಿದ್ದೆ ಸಿಕ್ಕಾಪಟ್ಟೆ. ಸೊ ಬ್ರಷ್ ಮಾಡಿ ಮುಖ ತೊಳೆದು ಮಲ್ಕೊಬಿಟ್ಟೆ. ಮಧ್ಯಾಹ್ನ ಊಟ ಕೂಡ ಮಾಡಿಲ್ಲ. ಪುನರ್ವಾಗ ಈಗ ಎದ್ದು ಊಟ ತಿನ್ಸೋಣ ಅಂತ ಹೋದೆ, ನಂಗೆ ಊಟ ಬೇಡ ಅಂತ ಅಂದ. ಸೊ ಹಾಗಾಗಿ ಬೂಸ್ಟ್ ಕುಡಿಸಿ ಇವಾಗ ಉಸಿರು ತೊಗೊತಾ ಇದ್ದೀನಿ. ಇಷ್ಟೊತ್ತಿಗೆ ಎದ್ಬಿಟ್ಟಿದ್ದೀನಲ್ಲ, ಇವತ್ತು ವ್ಲಾಗೇ ಮಾಡ್ಕೊಂಡಿಲ್ಲ ಅಂತ ಇವಾಗ ನೋಡ್ತೀನಿ. ಟೈಮಿಂಗ್ಸು 5 ಗಂಟೆ ಆಗೋಗೈತೆ. ಅಮ್ಮ ಬೇರೆ ಫೋನ್ ಮಾಡಿದರು, ಅಮ್ಮನ ಹತ್ರ ಮಾತಾಡ್ತಾ ಕೂತ್ಕೊಂಡೆ, ಇನ್ನೂ ವ್ಲಾಗ್ ಮಾಡೋಕ್ಕೆ ಆಗಲಿಲ್ಲ. ಹೆಂಗೆ ಕಟ್ ಮಾಡೋದು ಫೋನ್ ಮಾಡಿದ್ರೆ? ಸೊ ಹಂಗೆ ಈಗಂತೂ ಕೆಲವೊಬ್ಬರು ಫೋನ್ ಮಾಡೋಕ್ಕೆ ಯಾಕೆ ಫೋನ್ ಮಾಡಿಲ್ಲ ಅಂದರೆ ರೀಸನ್ ಹೇಳ್ತಿರ್ತಾರೆ, ಏನು ಮಾಡೋದವ ನೀನು ವೀಡಿಯೋಸ್ ಮಾಡ್ಕೋತಿರ್ತೀಯಲ್ಲ ಅಂತ, ಹಂಗೆ ಹಿಂಗೆ ಅಂತ. ಸೊ ಬನ್ನಿ ವ್ಲಾಗ್ ಹೇಗೋಗುತ್ತೆ ಅಂತ ನೋಡೋಣ, ಓಕೆನಾ? ಬನ್ನಿ. ಇದೊಂದು ಸಿಂಪಲ್ ಫೇಸ್ ಪ್ಯಾಕು, ಮನೇಲೇ ಸಿಂಪಲಾಗಿ ಇಂಗ್ರೀಡಿಯೆಂಟ್ಸಲ್ಲಿ ಯೂಸ್ ಮಾಡಿಕೊಂಡು ಮಾಡೋವಂಥದ್ದು. ಒಂದು 3 ಪೀಸ್ ಬಾಳೆಹಣ್ಣು ತೊಗೊಂಡಿದ್ದೀನಿ, ಒಂದು ಅರ್ಧ ಸ್ಪೂನ್ ಕಡಲೆ ಹಿಟ್ಟು ತೊಗೊಂಡಿದ್ದೀನಿ, ಸ್ವಲ್ಪ ಅರಿಶಿನ ತೊಗೊಂಡಿದ್ದೀನಿ, ಸ್ವಲ್ಪ ಗಟ್ಟಿ ಕೆನೆನ ತೊಗೊಂಡಿದ್ದೀನಿ. ಸ್ಲಿಮ್ಮಲ್ಲಿ ಕಾಯಿಸಿ ಮೇಲ್ಗಡೆ ಕೆನೆ ಬಂದಿರುತ್ತಲ್ಲ ಆ ಥರ ಕೆನೆನ ತೊಗೊಂಡಿದ್ದೀನಿ. ಅಷ್ಟೇ ಸಿಂಪಲ್ ಇಂಗ್ರೀಡಿಯೆಂಟ್ಸು. ಈ ಥರ ಸ್ಮ್ಯಾಶ್ ಮಾಡಿಕೊಂಡು ಹಾಲಿನ ಕೆನೆ ಹಾಕ್ಕೊಂಡು ಚೆನ್ನಾಗಿ ಗಟ್ಟಿಯಾಗಿ ಕಲಿಸ್ಕೊಂಡ್ರೆ ಆಯಿತು, ಫೇಸ್ ಪ್ಯಾಕ್ ರೆಡಿ ಆಗುತ್ತೆ. ಇದು ನಿಜವಾಗ್ಲೂ ಡ್ರೈ ಸ್ಕಿನ್ ಅವ್ರಿಗಂತೂ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಮತ್ತು ನಿಜವಾಗ್ಲೂ ನನಗಂತೂ ತುಂಬಾ ರಿಸಲ್ಟ್ ಕೊಟ್ಟಿದೆ. ಸೊ ಫೇಸ್ ಪ್ಯಾಕ್ ಹಾಕ್ಕೋತಿದ್ದೀನಿ ಫ್ರೆಂಡ್ಸ್. ಇದಕ್ಕೆ ನೋಡಿದ್ರಲ್ಲ, ಬಾಳೆಹಣ್ಣು, ಒಂದು ಅರ್ಧ ಸ್ಪೂನ್ ಕಡಲೆ ಹಿಟ್ಟು, ಸ್ವಲ್ಪ ಅರಿಶಿನ, ಸ್ವಲ್ಪ ಹಾಲಿನ ಕೆನೆ, ಗಟ್ಟಿ ಹಾಲಿನ ಕೆನೆನ ಹಾಕ್ಕೊಂಡಿದ್ದೀನಿ. ಸೊ vitamin a ಮತ್ತು ಇ ಇರೋದ್ರಿಂದ ಮುಖ ತೊಳೆದಿದ್ದೀನಿ ಫ್ರೆಂಡ್ಸ್, ಮತ್ತೆ ಮಿಸ್ ಮಾಡ್ಕೊಬೇಡಿ. ಮುಖ ತೊಳೆದಿದ್ದೀನಿ ಅಂತ ಮತ್ತೆ ಹೇಳ್ತಿದ್ದೀನಿ. vitamin a ಮತ್ತು ಇ ಇರೋದ್ರಿಂದ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಇದು ಸ್ಕಿನ್ ಡ್ರೈ ಇರುತ್ತಲ್ವ, ಡ್ರೈ ಸ್ಕಿನ್ ಅವ್ರಿಗೆ ಬೆಸ್ಟ್ ಅಂತಲೇ ಹೇಳ್ಬೋದು. ಚೆನ್ನಾಗಿ ಮಾಯ್ಶ್ಚರೈಸ್ ಮಾಡುತ್ತೆ, ಮತ್ತು ಲೈನ್ಸ್ಗಳೆಲ್ಲ ಇದ್ದರೆ ಕ್ಲಿಯರ್ ಮಾಡುತ್ತೆ. ಒಂದು ಸಲ ಹಾಕ್ಬಿಟ್ಟು ನೋಡಿ ರಿಸಲ್ಟ್. ಬಟ್ ನಾನು ಹೇಳೋದೇನೆಂದರೆ, ಯಾವುದೇ ಫೇಸ್ ಪ್ಯಾಕ್ ಆಗಲಿ ಡೈರೆಕ್ಟ್ ಮುಖಕ್ಕೆ ಅಪ್ಲೈ ಮಾಡಬೇಡಿ, ಕೈ ಕಾಲಿಗೆ ಹಾಕಿ ನೋಡಿ ಒಂದು ಸಲ ಆಗುತ್ತೆ ಅನ್ನೋದಾದರೆ ಮಾತ್ರ ಇದಕ್ಕೆ ಹಾಕಿ. ಮತ್ತು ಬಾಳೆಹಣ್ಣು ಬೊಂಗೆಲ್ಲ ಇರುತ್ತಲ್ಲ ಫ್ರೆಂಡ್ಸ್, ಬೊಂಗಿಗೆ ಬಾಳೆಹಣ್ಣಿನ ಸಿಪ್ಪೆ ಎಲ್ಲ ತಿಕ್ಕೋತಾರೆ, ಕಡಿಮೆ ಆಗುತ್ತೆ. ಮತ್ತು ನರಗುಳ್ಳೆ ಇಂಥವೆಲ್ಲ ಇದ್ರೂ ಹೋಗುತ್ತೆ. ಬೇಕಾದರೆ ಟ್ರೈ ಮಾಡಿ ನೋಡಿ ಬಾಳೆಹಣ್ಣಿನ ಸಿಪ್ಪೆ ಆಗೋರು. ಇಲ್ಲ ನಮ್ಮ ಮುಖ ಏನಾದರೂ ಪರವಾಗಿಲ್ಲ ಟ್ರೈ ಮಾಡ್ತೀವಿ ಅಂದರೆ ಟ್ರೈ ಮಾಡಿ, ಇಲ್ಲ ಅಂದರೆ ನೋಡಿಕೊಂಡು ಕೈಗೆಲ್ಲ ಅಪ್ಲೈ ಮಾಡಿ. ಏನು ಸ್ಕಿನ್ ಅಲರ್ಜಿ ಏನೂ ಆಗಲಿಲ್ಲ ಅಂದರೆ ಇದೇನೇ ನನ್ನ ಪ್ರಕಾರ ಏನೂ ಆಗೋಲ್ಲ. ಏಕೆಂದರೆ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ ತೊಗೊಂಡಿರೋದ್ರಿಂದ. ಅರಿಶಿನ ಒಂದು ಮಾತ್ರ ಪ್ಯಾಕೆಟಲ್ಲಿ ಹಾಕ್ಕೋತೀವಿ. ಅರಿಶಿನನೂ ಬೇಕಾದರೆ ಕುಟ್ಟಿ ಹಾಕ್ಕೋಬೋದು, ಅದೇ ಅರಿಶಿನದ ಕೊನೆ ಇರುತ್ತಲ್ಲ ಅಥವಾ ಮನೇಲಿ ಬೆಳೆದಿರ್ತೀವಲ್ಲ ಅದನ್ನು ಅರಿಶಿನ ಆದರೂ ಹಾಕ್ಕೋಬೋದು. ಸೊ ನೀಟಾಗಿ ಇದೇ ಬಾಳೆಹಣ್ಣಲ್ವ ಅಂತ ಧೈರ್ಯವಾಗಿ ಅಪ್ಲೈ ಮಾಡ್ತಾಯಿದ್ದೀನಿ ಕಣ್ಣಿಗೆ. ನಾನೆಲ್ಲ ಫೇಸ್ ಪ್ಯಾಕು ಹಾಕ್ತೀನಿ, ನನಗೇನಾಗಲ್ಲ ಫ್ರೆಂಡ್ಸ್ ಸ್ಕಿನ್ನು.
ನನ್ನ ಮಗ ನೋಡಿದ್ರೆ ಹತ್ರಕ್ಕೂ ಬರಲ್ಲ, ಇದನ್ನು ನೋಡಿದ್ರೆ ಇದೇನು ಹಿಂಗೆ ಹೆಚ್ಕೊಂಡಿದೀಯಮ್ಮ ಅಂತಾನೆ. ನೆಕ್ಕಿಗೆಲ್ಲ ಅಪ್ಲೈ ಮಾಡಬೇಕು, ಬಟ್ ಸ್ನಾನ ಮಾಡ್ಬೇಕಾದ್ರೆ ಮಾತ್ರ ನೆಕ್ಕಿಗೆ ಅಪ್ಲೈ ಮಾಡ್ತೀನಿ ನಾನು, ಇಲ್ಲಾಂದರೆ ನೆಕ್ಕಿಗೆ ಹಂಗೆ ವಾಶ್ ಮಾಡ್ತೀನಿ ಮುಖನ ಅನ್ನೋದಾದರೆ ನೆಕ್ಕಿಗೆಲ್ಲ ಅಪ್ಲೈ ಮಾಡಲ್ಲ, ಇಲ್ಲ ನೀಟಾಗಿ ತೊಳ್ಕೊಳಕ್ಕಾಗಲ್ಲ. ಸೊ ಹಾಗಾಗಿ ನಿಜವಾಗ್ಲೂ ನಾನು ಸ್ಕಿನ್ ಕೇರ್ ಮಾಡಿದಾಗಿಂದ ನಿಜವಾಗ್ಲೂ ಚೆನ್ನಾಗಿ ಅನ್ನಿಸ್ತಾ ಇದೆ ನನಗಂತೂ. ಇಷ್ಟು ದಿನ ಎಲ್ಲೋಗಿತ್ತು ನನಗೆ ಪ್ರತಿಭೆ ಅನಿಸುತ್ತೆ ಒಂದೊಂದು ಟೈಮು. ಸೊ ನೋಡಿ, ಒಂದು ಪೀಸ್ ಬಾಳೆಹಣ್ಣು, ಒಂದು ಅರ್ಧ ಸ್ಪೂನು ಕಡಲೆ ಹಿಟ್ಟು, ಮತ್ತು ಒಂದೇ ಒಂದು ಚಿಟಿಕೆ ಅರಿಶಿನ, ಒಂದೇ ಒಂದು ಅರ್ಧ ಟೀ ಸ್ಪೂನ್ ಹಾಲಿನ ಕೆನೆ, ಇಷ್ಟನ್ನು ಹಾಕಿದ್ರೆ ನನ್ನ ಫೇಸಿಗೆ ಕರೆಕ್ಟಾಗಿ ಆಯಿತು ನೋಡಿ. ಸುಮ್ಮನೆ ವೇಸ್ಟ್ ಮಾಡೋದೇನಕ್ಕೆ. ಸೊ ಸರಿ ಹೋಯಿತು. ಈಗ ಒಂದು 20 ಮಿನಿಟ್ಸ್ ಬಿಟ್ಟು ವಾಶ್ ಮಾಡಿಕೊಂಡ್ರೆ ರೆಡಿ ಫಾರ್ ರಿಸಲ್ಟ್. ಸಖತ್ ಗಟ್ಟಿ ಇದೆ ಫ್ರೆಂಡ್ಸ್ ಇದು ಫೇಸ್ ಪ್ಯಾಕು, ಜಾರ್ ಜಾರಿ ಹೋಗ್ತಿದೆ, ಮುಖ ತೊಳ್ಕೊಳಕ್ಕೆ ಆಗ್ತಿಲ್ಲ. ನೋಡಿ ರಿಸಲ್ಟ. ಇನ್ನೂ ನೀಟಾಗಿ ತೊಳ್ಕೊಂಡಿಲ್ಲ, ಆದರೆ ನೋಡಿ ತೊಳ್ಕೊತೀನಿ ನೀಟಾಗಿ. ನೋಡಿ, ನಿಜವಾಗ್ಲೂ ರಿಸಲ್ಟ್ ಕೊಡುತ್ತೆ ಈ ಫೇಸ್ ಪ್ಯಾಕ್ಗಳು ಮಾತ್ರ. ನಾನೇನೋ ಅಂದ್ಕೊಂಡಿದ್ದೆ. ಸೊ ಫ್ರೆಂಡ್ಸ್ ನೋಡಿ ಈ ರಿಸಲ್ಟು, ಫೇಸ್ ಪ್ಯಾಕ್ ರಿಸಲ್ಟ್ ನೋಡಿ. ಅಯ್ಯಪ್ಪ, ಇದೇನು ಬಿದ್ದು ಬಿದ್ದೇ ಹೋಗುತ್ತೆ. ಸೊ ಮಡ್ಚ ಬಟ್ಟೆ ಒಂದು ಗಾಡಿ ಇದೆ, ಮಡಚಬೇಕು, ಏನು ಮಾಡೋದು ಗೊತ್ತಾಗ್ತಾ ಇಲ್ಲ. ನನ್ನ ಮಗು ನೋಡಿ, ಮಗು ಏನಮ್ಮ? ಏರೋಪ್ಲೇನು? ಅಯ್ಯೋ, ಏರೋಪ್ಲೇನ್ ನೋಡಿ ಎಲ್ಲ ಹೋಗುತ್ತದೋ? ಮೋಡದ ಮೇಲೆ ಯಾವ ಊರಿಗೆ ಹೋಗುತ್ತೆ?
ಅಮ್ಮ ಹಿಂಗೆ ಗೊತ್ತಿಲ್ಲ.
ಹ್ಞೂ ಹ್ಞೂ ನಂಗೆ ಅಷ್ಟು ಗೊತ್ತಿಲ್ಲ. ಯಾವ ಊರಿಗೆ ಹೋಗುತ್ತೆ?
ಬೆಳ್ಳರಿಗೆ ಹೋಗುತ್ತೆ.
ಹಾಂ,
ಸೀದಾ ಬೆಳ್ಳರಿಗೆ.
ಸೀದಾ ಬೆಳವಡಿಗೆ ಹೋಗುತ್ತೆ, ಲ್ಯಾಂಡ್ ಆಗ್ಬಿಡುತ್ತೆ ಅಲ್ಲಿ ನಮ್ಮ ಮನೆ ಹತ್ರ. ಪಕ್ಕದ ಮನೆ ಕಾಳಜ್ಜಿ ಹೊಲ ಇದೆಯಲ್ಲ, ಅಲ್ವಾ ಜೇನು? ಎಲ್ಲಿ ನಿಂತ್ಕೊಳ್ಳುತ್ತೆ?
ಜಲಜೀವನ ಅಂತ.
ಕಾಳಜ್ಜಿ ಹೊಲದಲ್ಲಿ ನಿಂತ್ಕೊಳುತ್ತಾ? ಕಾಳಜ್ಜಿ ಹೊಲದವರೆಲ್ಲ ಈಗ ಇದು ಮಾಡಿದಾರಂತೆ ಮಗ್ನೆ, ಮುಳ್ತಂತಿ ಎಲ್ಲ ಹಾಕಿದಾರಂತೆ.
ಏನಂತ? ಯಾಕೆ?
ಅಲ್ಲಿ ಯಾರು ಹೋಗ್ಬಾರ್ದು, ನಾವು ಪುಟ್ಟಿ ಕಟ್ಟಾಕ್ತಿದ್ವಲ್ಲ ಅಲ್ಲಿ ಎಲ್ಲ ಈಗ ಮುಳ್ತಂತಿ ಹಾಕಿದಾರಂತೆ.
ಯಾಕೆ?
ಯಾಕೆ ಅಂದರೆ ಯಾರು ಬರ್ತಾರೆ ಅವ್ರ ಹೊಲಕ್ಕೆ ಅಂತ ಮುಳ್ತಂತಿ ಕಟ್ಟಾಕಿದಾರಂತೆ, ಗೊತ್ತಾ?
ಯಾಕಂತೆ?
ಅದೇ ಹೇಳ್ತಾ ಇಲ್ವಾ, ಯಾರು ಬರ್ತಾರೆ ಅಂತ ಕಟ್ಟಾಕಿದಾರಂತೆ, ಇದು ಮುಳ್ತಂತಿ ಹಾಕಿದಾರಂತೆ, ಎಲ್ಲ ಬೇಲಿ ಮಾಡಿದಾರಂತೆ.
ಬೇಡ. ಯಾಕೆ?
ಹೇಳ್ತಾ ಇಲ್ವಾ ಪುಟ್ಟಿ ಎಲ್ಲ ಕಟ್ಟಾಕ್ತೀವಿ ಅಂತ.
ಉತ್ತರ ಕೊಡಕ್ಕಿವ.
ಅವ ನಿನ್ ತಾತಗೆ ಏನಂತ ಹೇಳ್ತಿದ್ದವ?
ಇಲಿಪೆನ್ ಇಲಿಪೆನ್ ಹೆಲಿಕಾಪ್ಟರ್.
ಫ್ರೆಂಡ್ಸ್ ಏನಂತ ಹೇಳ್ತಿದ್ದ ಗೊತ್ತಾ ಅವ್ರ ತಾತಗೆ? ತಾತ ನೀನ್ ಬಂದ್ಬಿಡು ಬಸ್ಸಿಗೆ ಕಟ್ಟಾಕೊಂಡು, ಅಲ್ವಾ ಗಂಡ?
ಹೆಲಿಕಾಪ್ಟರ್.
ಬಸ್ಸಿಗೆ ಕಟ್ಟಾಕೊಂಡು, ದನ ಬಸ್ಸಿಗೆ ಕಟ್ಟಾಕೊಂಡು ಬರು.
ಅಮ್ಮ ಇಂಗ್ಲೀಷಲ್ಲಿ ಇದನ್ನ ಹೆಲಿಕಾಪ್ಟರ್ ಅಂತಾರೆ.
ಇಂಗ್ಲೀಷಲ್ಲಿ ಅದನ್ನ ಹೆಲಿಕಾಪ್ಟರ್ ಅಂತಾರೆ ಫ್ರೆಂಡ್ಸ್, ಗೊತ್ತಾಯ್ತಾ? ಫ್ರೆಂಡ್ಸ್ ಇನ್ನೊಂದ್ಸತಿ ಹೇಳು ಕಂದ, ಇದನ್ನ ಹೆಲಿಕಾಪ್ಟರ್ ಅಂತಾರೆ. ನಮ್ಮ ಫ್ರೆಂಡ್ಸಿಗೆ ಗೊತ್ತೇ ಇರ್ಲಿಲ್ವೇನೋ.
ಇದೆಲ್ಲ ಡ್ರೈವರ್ ಇದ್ದಾನಿಲ್ಲ ಇಲ್ಲಿ.
ಅಲ್ಲೊಬ್ಬ ಡ್ರೈವರ್ ಇದ್ದಾನೆ, ಅವನ ಡ್ರೈವರ್ ಅನ್ನಲ್ಲ ಪೈಲಟ್ ಅಂತಾರೆ. ಏನಂತಾರೆ? ಕಾರ್ ಓಡ್ಸೋರ್ನೆಲ್ಲ ಪೈಲಟ್ ಅಂತಾರೆ. ಥೋ ನನ್ನ ದಡ್ಡಿ, ಇದು ಕಾರ್ ಓಡ್ಸೋರ್ನೆಲ್ಲ ಡ್ರೈವರ್ ಅಂತಾರೆ, ಏರೋಪ್ಲೇನ್ ಓಡ್ಸೋರ್ನೆಲ್ಲ ಪೈಲಟ್ ಅಂತಾರೆ. ಏನಂತಾರೆ?
ಪೈಲಟ್ ಅಂತಾರೆ.
ಪೈಲಟ್ ಅಂತಾರೆ.
ಅಮ್ಮ ಇದು ಹೆಲಿಕಾಪ್ಟರ್, ಇದು ಪೈಲಟ್.
ಹಾ, ಅದು ಹೆಲಿಕಾಪ್ಟರು, ಅದ್ರೊಳಗಡೆ ಇರೋನು ಪೈಲಟ್.
ಅದೇ.
ಫ್ರೆಂಡ್ಸ್, ಸಾಂಬಾರು ಏನು ಮಾಡೋದು ಅಂತ ಗೊತ್ತಿಲ್ಲ. ಸ್ವಲ್ಪ ಮೊಟ್ಟೆ ಸಾಂಬಾರು ಐತೆ ರಾತ್ರಿದು, ಅದಕ್ಕೆ ಈಗ ಸ್ವಲ್ಪ ಊಟ ಮಾಡೋಣ ಅಂತ ಹೇಳಿ 6 ಗಂಟೆ ಆಗೈತೆ ಬೆಳಗ್ಗೆ ತಿಂಡಿ ತಿಂದಿರೋದು. ಪುನರುನು ಕೇಳಿದೆ, ಅವನು ತಿಂಡಿ ತಿನ್ನಲಿಲ್ಲ. ಹಿಂಸೆ ಮಾಡಿದೆ ಒಂಚೂರು ಅನ್ನ, ಬೆಳಗ್ಗೆ ಚಪಾತಿ ಇತ್ತು ಅದಕ್ಕೆ. ಚಿನ್ನು ಏನು ಹಾಡು ಹೇಳ್ತಾ ಇದೀಯಾ? ಒಂದು ನಿಮಿಷ ಇರೋ. ಟೊಮೊಟೊ ಕೆಚಪ್ ಇತ್ತು, ಅದಕ್ಕೆ ಚಪಾತಿ ಹಾಕಿ ತಿನ್ಸೋಕ್ಕೆ ಅಂತ ನೋಡಿದೆ, ಅವನು ಏನು ಮುಟ್ಲೇ ಇಲ್ಲ. ಬೂಸ್ಟ್ ಬೇಕು ಅಂತ ಬೂಸ್ಟ್ ಕಾಯಿಸ್ಕೊಟ್ಟೆ. ಈಗ ಅನ್ನಕ್ಕಿಟ್ಟಿದ್ದೀನಿ, ಅಂದರೆ ಇವಾಗ ಬಸ್ಸಿಟ್ಟಿದ್ದೀನಿ ಸ್ವಲ್ಪ ದಿನದಿಂದ. ಸೊ ಹಾಗಾಗಿ ಸಾಂಬಾರು ನೋಡೋಣ ಏನು ಮಾಡೋದು ಅಂತ ಇನ್ನೂ ಪ್ಲ್ಯಾನ್ ಮಾಡಿಲ್ಲ. ಫಸ್ಟು ಊಟ ಮಾಡ್ತೀನಿ, ಅನ್ನ ಮಾಡಿ ಊಟ ಮಗುಗೆ ಒಂಚೂರು ತಿನ್ನಿಸಿ ನಾನೊಂಚೂರು ತಿಂತೀನಿ. ಆಮೇಲೆ ಅವ್ರು ಬರೋದು ಲೇಟ್ ಅಲ್ವಾ, 10 ಗಂಟೆ 9:30 ಆಗುತ್ತಲ್ಲ, ಸೊ ಹಾಗಾಗಿ ಬಂದಮೇಲೆ ಮಾಡೋಣ ಅಂತ ಹೇಳಿ ಫಸ್ಟ್ ನಾವು ಬೆಳಗ್ಗೆ ತಿಂತಿರೋದು. ಸೊ ಹಾಗಾಗಿ ನಾನು ಮಗ ತಿಂತೀವಿ ಫಸ್ಟ್.
ಅಮ್ಮ
ನೋಡಿ, ಈ ಥರ ನೀರು ಚೆನ್ನಾಗಿ ಕುದಿಬೇಕಾದ್ರೆ ಅಕ್ಕಿ ಹಾಕಿದ್ರೆ, ಇದು ರೇಷನ್ ಅಕ್ಕಿ, ಇವತ್ತು ರೇಷನ್ ಅಕ್ಕಿಲಿ ಮಾಡ್ತಾಯಿದ್ದೀನಿ. ಅಂಗಡಿ ಅಕ್ಕಿ ಖಾಲಿ ಆಗಿಬಿಟ್ಟಿತ್ತು. ಸೋನಾ ಮಸೂರಿ ತರ್ತೀನಿ. ಅವರಿಗೆ ಟೈಮ್ ಇಲ್ಲ ಪುನಿಗೆ, ಯಾಕೆ ಅಂತಂದರೆ ಅವರು ವೀಕ್ಲಿ ಫುಲ್ ಬೇಗನೆ 6 ಗಂಟೆಗೆ ಹೋಗಿ ಸಂಜೆ ನೈಟು 2 ಗಂಟೆ 1 ಗಂಟೆಗೆಲ್ಲ ಬರ್ತಾರಲ್ಲ, ಆ ಟೈಮಲ್ಲಿ ಯಾವ ಅಂಗಡಿ ಓಪನ್ ಇರುತ್ತೆ. ಸೊ ಹಾಗಾಗಿ ಶನಿವಾರದವರೆಗೂ ಹೆಂಗೂ ಅಡ್ಜಸ್ಟ್ ಮಾಡ್ಕೊ ಅಂತ ಹೇಳಿ ಹೇಳಿದರು. ಸೊ ಹಾಗಾಗಿ ರೇಷನ್ ಅಕ್ಕಿ ಆಗಿರೋದ್ರಿಂದ ಬಸಿತಾ ಇದ್ದೀನಿ. ಬಸಿದ್ರೆ ಮಾತ್ರ ಚೆನ್ನಾಗಿ ಬರೋದು ರೇಷನ್ ಅಕ್ಕಿ, ಇಲ್ಲಾಂದರೆ ಕುಕ್ಕರಲ್ಲಿ ಮಾಡಿದ್ರೆ ಒಂಥರ ಅನಿಸುತ್ತೆ, ಬೇಗ ತಿನ್ನೋಕ್ಕಾಗೋದಿಲ್ಲ. ಬಸಿದ್ರೆ ಅಷ್ಟೊಂದು ಚೆನ್ನಾಗಿರುತ್ತೆ, ಪರವಾಗಿಲ್ಲ. ಸೊ ಹಾಗಾಗಿ ಈಗ ಊಟ ಮಾಡ್ತಾಯಿದ್ದೀನಿ. ಫಸ್ಟು ಊಟ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಈಗ ಟೈಮ್ ಬಂದಲ್ಲಿ ಸಂಜೆ 6:45 ಆಗಿದೆ. ಮಧ್ಯಾಹ್ನ ಊಟ ಮಾಡಿರಲಿಲ್ವಲ್ಲ, ಅದಕ್ಕೆ ಬೇಗ ಊಟ ಮಾಡಿದ್ವಿ ನಾನು ಪುನರ್ವು.
ಪೆಟಲ್ ನಿನ್ ಫೇವ್ರೆಟ್ ಸಮೋಸ.
ನನ್ನ ಫೇವ್ರೇಟ್ ಸ್ಪೆಷಲ್ ಸಮೋಸ ಮಾಡ್ಕೊಡ್ತೀಯಾ?
ಹಾಂ.
ಏನೇನು ಹಾಕ್ತಾರೆ ಅದಕ್ಕೆ?
ಉಪ್ಪು, ಮೆಣಸಿನ್ಕಾಯಿ, ಉಪ್ಪು ಎಲ್ಲ ಹಾಕ್ತಾರೆ.
ಹೌದಾ?
ಹಿಂಗೆ ಈಗಲೇ ಮಾಡ್ಕೊಡ್ಬೇಕಾ?
ಹಾಂ.
ಇದು ನಂದೇ ಪೋತ.
ಹೌದಾ?
ಹ್ಞೂ.
ನಿಂದೆಲ್ಲ ಕಣೋ, ನನ್ನ ಫ್ರೆಂಡ್ ಮಗಂದು. ನನ್ನ ಫ್ರೆಂಡ್ ಮಗನ ಹೆಸರು ಪುನರ್ವಂತ.
ಅಮ್ಮ, ನಾನೇ ಕಣಮ್ಮ ನಿನ್ನ ಒತ್ತಡುತ್ತಿದ್ದು, ಅದಕ್ಕೆ ಹೆಂಗ್ ಕಾಣ್ತಿರೋದು.
ನನ್ನ ಹೊಟ್ಟೆಲಿ ಹುಟ್ಟಿದ್ ನೀನೆಯಾ?
ಹ್ಞೂ.
ಅಯ್ಯಯ್ಯೋ, ನನಗೆ ಗೊತ್ತಿರ್ಲಿಲ್ವಲ್ಲ ಮಗನೇ. ಛೇ,
ನಿನ್ ಮಗನ ನೆನ್ಪು ಮಾಡ್ಕೊಂಡಿಯಾ?
ನೋಡವ್ವ, ನನ್ನ ಮಗನೇ ನೆನ್ಪು ಮಾಡ್ಕೊಂಡಿಲ್ಲ ನಾನು. ಏನು ಮಾಡೋದು, ನನಗೆ ಗೊತ್ತೇ ಇರಲಿಲ್ಲ ಮಗನೇ ನನಗೆ.
ಇದು ನನ್ನ ಹ್ಯಾಪಿ ಬರ್ಡೇ ಕಣ.
ಹಾಂ,
ಇದು ನನ್ನ ಹ್ಯಾಪಿ ಬರ್ಡೇ.
ನಿನ್ನ ಹ್ಯಾಪಿ ಬರ್ಡೇನಾ?
ಹ್ಞೂ.
ನಿನ್ನ ಹ್ಯಾಪಿ ಬರ್ಡೇ ಯಾವಾಗ ಆಗೋಯ್ತಲ್ಲ?
ಅಮ್ಮ, ಇನ್ನೊಂದು ಹ್ಯಾಪಿ ಬರ್ಡೇ ಮತ್ತೆ ನಾನು.
ಇನ್ನೊಂದು ಹ್ಯಾಪಿ ಬರ್ತ್ಡೇ ಎಲ್ಲಿ ಮಾಡ್ತೀಯಾ?
ಇದು ನಿಂದ.
ಏನು?
ಇದು ನಂದೇ ಕಣಮ್ಮ.
ಹೌದಾ?
ನೀನು ಒತ್ತಡತ್ತಿದ್ನಲ್ಲ, ಹಿಂಗೆ ಇದ್ದಿದ್ ನಾನು.
ಓ ಹೌದಾ ಕಂದಮ್ಮ?
ಅದಕ್ಕೆ ಹಿಂಗೆ ಕಾಣ್ತಿರೋದು. ನಿನ್ ಮಗನ್ನ ನೆನ್ಪು ಹಾಕೊಂಡಿಲ್ವಾ ನೀನು?
ನೋಡು, ನನ್ನ ಮಗುನೇ ನೆನ್ಪು ಮಾಡ್ಕೊಂಡಿಲ್ಲ ನಾನು. ನೀನು ಎಂಥ ದಡ್ಡಿ. ಛೇ, ಸಾರಿ ಮಗನೇ, ಓಕೆನಾ? ಕ್ಯೂಟಿ ಪೈ ನೀವೇನಾದು? ನಾನು ಯಾರಪ್ಪ ಅಂದ್ಕೊಂಡಿದ್ದೆ. ಅಯ್ಯೋ ಅಯ್ಯೋ, ನಾನೇ ನನ್ನ ಫ್ರೆಂಡು ಹಾಫ್ ಇಯರ್ ಬರ್ತ್ಡೇ ಅಂತ ಹಾಕಿದ್ಲಾ, ನನ್ನ ಫ್ರೆಂಡ್ ಮಗನ ಹೆಸರು ಪುನರ್ವನಾ?
ನಾನೇ.
ಅದಕ್ಕೆ ಅಯ್ಯೋ ನನ್ನ ಫ್ರೆಂಡ್ ಮಗನ ಹೆಸರು ಪುನರ್ವ ಅಂದ್ಕೊಂಡಿದ್ದೆ, ಅದು ನೀನೇನಾ?
ಹ್ಞೂ, ನಾನೇ. ಮುಖ ಹಿಂಗೆ ಕಾಣ್ತಿದ್ದೆ, ನೀನು ಒತ್ತಡತ್ತಿದ್ದೀಗ ಹಿಂಗೆ ಕಾಣ್ತಿದ್ದಿದ್ದೀನಿ ನಾನು.
ಹೌದಾ? ಅಯ್ಯೋ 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 ಅಯ್ಯೋ,
ಹಿಂಗತ್ತು ನಿಮ್ಮ ಮಗನ ನೆನ್ಪು ಮಾಡ್ಕೊಂಡಿಲ್ವ ನಿನ್ ಮಗುನ?
ನಿನ್ನ ಮಗ ಇದು, ನನ್ನ ಮಗ ಕಣಪ್ಪ. ಅಯ್ಯೋ ಸಾರಿ ಮಗನೇ, ನನ್ನ ಮಗನೇ ನೀನು. ಓಕೆ.
ಹಂಗೆಲ್ಲ ಆಡಿಲ್ಲ, ಊರಿಗೆ ಕೂತ್ಕೊಂಡ್ಬರ್ತೀನಿ ಊರಿಗೆ.
ಹಾಂ ಇಲ್ಲಪ್ಪ, ನನ್ನ ಮಗ ಮಾತೆತ್ತಿರ ಮುನ್ಸ್ಕೊಂಡೋಗಿ ಮೂಲಿ ಕೂತ್ಕೊಳತ್ತೆ. ಇಲ್ಲಪ್ಪ, ನಾನು ಹಂಗೆ ಮಾಡಲ್ಲ ಇನ್ನೊಂದ್ಸಲ. ಓಕೆ. ಈ ಮುಟ್ನಿ ಮುಟ್ನಿ ನೋಡು, ಮುಟ್ನಿ ಮುಟ್ನಿಯಾ.
ಸರಿ, ಇನ್ನೇನು ಟೈಮ್ ಆಯಿತು, 9:45 ಆಗ್ತಾ ಬಂತು. ಇವಾಗ ಮುದ್ದೆ ಮಾಡಿಬಿಡೋಣ ಅಂತೇಳಿ ಮುದ್ದೆ ಮಾಡ್ಕೋತಾ ಇದ್ದೀನಿ. ಕಾಯಿ ಬಜ್ಜಿ ಮಾಡಿದ್ದೆ ಸಾಂಬಾರನ್ನ. ಸಾಂಬಾರೇನು ತೋರಿಸಿಲ್ಲ ಫ್ರೆಂಡ್ಸ್. ನನಗೆ ನಿಜವಾಗ್ಲೂ ಇವತ್ತು ಯಾಕೋ ಒಂಥರ ಅನ್ನಿಸ್ತಾ ಇತ್ತು. ಅಂದರೆ ಮಧ್ಯಾಹ್ನ ಸರಿಯಾಗಿ ನಿದ್ದೆ ಆಗಿಲ್ಲ. ಮಲ್ಕೊಂಡ್ರು ಕೂಡ ಪುನರ್ವು ಬೇಗ ಎದ್ಬಿಟ್ಟ ಇವತ್ತು. ಡೈಲಿ ಮಲ್ಕೊಳ್ಳೋನು, ಇವತ್ತು ಬೇಗ ಎದ್ದ. ಸೊ ಹಾಗಾಗಿ ನನಗೆ ಇವತ್ತು ನಿದ್ದೆ ಆಗಿಲ್ಲ, ಒಂಥರ ಅನ್ನಿಸ್ತಾ ಇತ್ತು ದಿನ ಇಡೀ ದಿನ. ಬೇರೆ ಗಾಡಿ ಟಚ್ ಆಗಿರೋದು ಬೇರೆ ಸಖತ್ ಬೇಜಾರಾಯಿತು ನನಗೆ. ನನಗೆ ಯಾವ್ದು ಕನಸೇ ಬೀಳಲ್ಲ, ಬಿದ್ದರೆ ಮಾತ್ರ ನಂಗೆ ಈ ಥರ ಆಗುತ್ತೆ. ಯಾರಿಗೆಲ್ಲ ಈ ಥರ ಆಗುತ್ತೆ ಕಮೆಂಟ್ ಮಾಡಿ.
ಹೇಳು ಹೇಳು.
Ball,
ಇದು
apple, ball, boat, watch, cat, car, cow, dog, ಗೊಂಬೆ, ಡಾಲ್, ಹಾಗೆ
ಡಾಲ್. ಕಾಗೆ ಅಲ್ಲ, ಪಾರಿವಾಳ ಅದು, ಡವ್.
ದವ.
ಇಲ್ಲಿ ನೋಡು ಬೇಗ. ಹ್ಞೂ ಕರೆಕ್ಟ್ ಹೇಳು.
ಎಲಿಫೆಂಟ್, ಮೊಟ್ಟೆ.
ಮೊಟ್ಟೆಗೆ ಏನಂತಾರೆ?
ಅಮ್ಮ ಜಗ್ಗಂತಾರೆ.
ಎಗ್ಗು, ಜಗ್ಗಲ್ಲ ಅದು.
ಅಮ್ಮ ಮತ್ತೆ ಒದ್ನಕ್ನ ಡಯಟ್ ಮಾಡಿದ್ ಬಂದ್ಬಿಡ್ತಾರೆ ತಾನೇ.
ಹ್ಞೂ
ನಾನು ಟಿವಿ ನೋಡಿದ್ದೆ.
ಹ್ಞೂ ಇದು ಹೇಳು.
ಎಗ್.
ಇದು ಎಗ್ಗು. ಇದು
ಇದು
ಏನು? ಬೇಗ. ಕಣ್ಣಿಗೆ ಏನಂತಾರೆ?
ಕಣ್ಣಿಗೆ
ಹೈ.
ಕೈ.
ಬೇಗ ಹೇಳ್ಬೇಕು ನನಗೆ. ಸೀರಿಯಸ್ ಆಗಿ ಕೂತ್ಕೊಂಡು ನೀಟಾಗಿ ಚಕ್ಲಿ ಪಕ್ಕಕೊಂಡು ಹೇಳು. ಪಟಾಪಟ್ ಅಂತ ಹೇಳ್ಬೇಕು. ಇಲ್ಲ, ಒದೆ ತಿನ್ಬೇಕಾ? ಹೇಳ್ ಬೇಗ. ಫ್ಲವರ್.
ಫ್ಲವರ್,
ಇಲ್ಲಿರೋದು ಫ್ಲವರು. ನೀ ಹಿಂಗೆಲ್ಲ ನೋಡಿದ್ರೆ ಅಲ್ಲಿ ಕಾಣುತ್ತಾ? ಇಲ್ಲಿ ನೋಡ್ಬೇಕು.
ಫ್ಲವರ್,
ಫ್ರಾಗ್.
ಫ್ಲವರ್.
ಜೋರಾಗಿ ಹೇಳು.
ಪೀಚು. ಅಮ್ಮ ಅಮ್ಮ ಮೀನ್ ನೋಡಕ್ಕೆ ಅದನ್ನೇ ಹಿಡಿತಾರೆ.
ಆ
ಮೀನ್ ನೋಡಕ್ಕೆ ಅದನ್ನೇ ಹಿಡಿತಾರೆ. ನಿಮ್ಗೆ ಗೊತ್ತು ಗೊತ್ತಿಲ್ವಾ? ನಾನು ಮೊದಲಲ್ಲಿ ಜಲಪ ಓಡುತ್ತಾ ನೀನು ನೀನೇ ತಪ್ಪು.
ಈಗ ಜಾಸ್ತಿ ಮಾತಾಡ್ಬೇಡ, ಹೇಳು.
ಹಿರಪೆ ಆರಿನ್ ಬಲಿ.
ಗೋಟ್.
ಗೋಟ್. ಗೇಟ್. ಗುಡ್ಲೆ.
ಕುದುರೆಗೆ ಏನಂತಾರೆ?
On top.
ಹಾ
On top, on top.
ಹಾ,
On top, on top.
Hands up, hands up ಎಲ್ಲ ಕರೆಕ್ಟಾಗಿ ಹೇಳ. ಹಾ,
ಅಮ್ಮ ಕೋಳಿ ಮುಖ ಬೆಡ್ಡಲ್ವಾ?
ಹೇಳಿದೆ.
ಗೋಟ್.
ಹಟ್ಟು, ಬೋಟ್ ಅಲ್ಲ, ಬೋಟು, ಗೋಟು, ಹಟ್ಟು, ಇವು ಮೂರಕ್ಕೂ ಗೊತ್ತಾಗಲ್ಲ ನಿಂಗೆ ಡಿಫ್ರೆನ್ಸು.
I think jeep. ಆಮೇಲೆ ಬೆಡ್ಡಿಗ ಆಮೇಲೆ ಕಾಕ್.
ಬ್ರೆಡ್ಡಿಗೆ ಹಾಕೋದು ಏನು? ಜಾಮ್.
ಜಾಮ. ಡೆಲ್ಲಿ.
ಆ ಜೆಲ್ಲಿ.
ಡೆಲ್ಲಿ.
ಗುಡ್. ಬೇಗ.
ಕಿಂಗ್. ಗಾಳಿಪಟ.
Kite.
Kite. Kannappa.
Kangaroo.
Kangaroo. Lion.
Very good. ಈಗ ಜಾಸ್ತಿ ಆಯ್ತು ಇದು. ಲೀಫ್.
Leaf. Mango.
Mango ಅಲ್ಲ, ಅದು ಲೆಮನ್.
ಲೆಮನ್. ಈಗೆಲ್ಲ ಗುಜರಾತ.
ಹ್ಞೂ ಹ್ಞೂ ಕರೆಕ್ಟ್ ಹೇಳು. ಈಗಿನ ಹೇಳ್ದಲ್ಲ ಆ ಕಡೆ. ಹ್ಞೂ ಮ್ಯಾಂಗೋ.
ಮ್ಯಾಂಗೋ. ಒಂದು.
ಗಂಡಸ್ರಿಗೆ ಏನಂತಾರೆ? ಮ್ಯಾನ್.
Man. ಇದು ಮಂಕಿ ಕರ್ಮ, ಇದು ಮಂಕಿ.
ಕರೆಕ್ಟ್.
ಅವ ಹಿಂಗ ಗೊತ್ತು ನಿಮ್ಗೆ, ಮಂಕಿ ಹಿಂಗೆ ಇರೋದು.
ಹ್ಞೂ ತಗ ಹೇಳೀಗ. ಎಗ್ಗು. ಇದು ನೆಸ್ಟ್.
ಗುಡ್.
ಗೂಡು, ಗೂಡು, ಗೂಡಿಗೆ ನೆಸ್ಟ್ ಅಂತಾರೆ. ಹ್ಞೂ ಬೇಗ ಬೇಗ ಹೇಳು.
ಉಗ್ಲು.
ಉಗ್ರಿಗೆ ಏನಂತಾರೆ?
ಉಗ್ಲಿಗೆ ನೀನು ಹೇಳ್ತೀಯಲ್ಲಮ್ಮ ಯಾವಾಗಲೂ, ನೀನು ಯಾವಾಗಲೂ ಪ್ರಯಾಣ ಮಾಡ್ತೀಯಲ್ಲ, ಉಗ್ಲು ಕಟ್ ಮಾಡಬೇಕು ಅಂತ.
ಹ್ಞೂ ಉಗ್ರು ಕಟ್ ಮಾಡಕ್ಕೆ ಏನಂತಾರೆ?
ಒಂದು ತಾತಿ ಉಗ್ಲು ಬರ್ತವೆ.
ಉಗ್ರು ಕಟ್ ಮಾಡೋದು ಏನಂತಾರೆ?
ಏನ್ ಗೊತ್ತಾ, ಉಗ್ಲು ಇದ್ದಲ್ಲಿ ಮಾಡಬೇಕು, ನೈಲಲ್ಲಿ ಮಾಡಬೇಕು.
ನೈಲ್. ಉಗ್ರು ಅಂದ್ರೆ ಉಗ್ರಿಗೆ ಏನಂತಾರೆ?
ಉಗ್ಲಿಗೆ
ಉಗ್ರಿಗೆ ಏನಂತಾರೆ? ನೈಲ್.
ನಾಯಿ.
ಏನಂತಾರೆ?
ನೈನ್.
ನೈಲ್.
ನೈನ್.
ಇದು ಇದು ಬೇಗ ಬೇಗ.
ನೆಕ್ಸ್ಟ್.
ನರ್ಸ್ ಕ್ಯೂಟಿ. ಬೇಗ ಬೇಗ. ಕಿತ್ಲೆಹಣ್ಣಿಗೆ ಏನಂತಾರೆ?
ಆರೆಂಜ್.
Very good. ಎತ್ತು, ಎತ್ತಿಗೆ ಏನಂತಾರೆ?
ಜೊತೆಗೆ.
ಬೇಗ ಬೇಗ ಏನಂತಾರೆ ಎತ್ತಿಗೆ ನೋಡು.
ಜೊತೆಗೆ.
ಆಕ್ಸ್.
ಆಚೆ. ಗೂಬೆ.
ಗೂಬೆಗೆ ಏನಂತಾರೆ?
ಗೂಬೆ.
ಉಲ್.
ಉಲ್. ಅಮ್ಮ, ಗೂಬೆ ಕತ್ಲೆಲ್ಲ ಗೊಡೆ ಬಿಡ್ತಾರ, ಕಡ್ಲು ಬರಲ್ವಾ?
ಇಲ್ಲ ಮಗನೇ, ಇದು ಕೇಳು ಮಗನೇ ನೀನು ಬೇಗ. ಹಾ ಕರೆಕ್ಟ್ ಕರೆಕ್ಟ್ ಹೇಳು, ಕರೆಕ್ಟ್ ಹೇಳು.
ಪಿಕ.
ಹಾ ವೆರಿ ಗುಡ್, ಪಿಕಾಕ್.
ಪಿಕಾಕ್. ಹಾ.
ಬೇಗ.
ಅಮ್ಮ, ನಾನು ತಿಂದಿದ್ದಲ್ಲ ಊರಲ್ಲಿ. ಅದು ನಿಂಗೆ ನೆನಪಿತಾ?
ಏನ?
ಊರಲ್ಲಿ ಇದನ್ನು ತಿಂದಿದ್ನಲ್ಲ.
ಊರಲ್ಲಿ ಪೈನಾಪಲ್ಲ?
ಹ್ಞೂ, ಪೈನಾಪಲ್ ಇದು.
ವೆರಿ ಗುಡ್. ಬರ್ತಡೇ ದಿನ ತಿಂದಿದ್ದಲ್ಲ ಅದಾ?
ಹ್ಞೂ.
Very good.
ಕಲೆ.
ಕಲೆಕ್ಟ್ ವೈಫೈ. ಓಹೋ ಬೇಗ.
ಲೈಬೆಟ್.
ಲ್ಯಾಬಿಟ್ ಅಲ್ಲ ಅದು, ಪ್ಯಾರೆಟ್.
ಫ್ಯಾನ್.
ಕರೆಕ್ಟ್ ಹೇಳು.
ಲಾನಿ.
ಲಾನಿಗೆ ಏನಂತಾರೆ?
ಲಾನಿಗೆ.
ಹಾಂ ಹಾಂ ಕರೆಕ್ಟ್ ಹೇಳು.
ಲಾನಿ ಅನ್ನಲ್ಲಮ್ಮ.
ಹಾಂ ಅದಕ್ಕೆ ಇಂಗ್ಲೀಷಲ್ಲಿ ಏನಂತಾರೆ?
ಇಂಗ್ಲೀಷಲ್ಲಿ ಮೀನ್.
ಕ್ವೀನ್. ಕ್ವೇಲ್.
ಕೆಲ್.
ಏನಂತಾರೆ? ಬೇಗ ಪಟಾಪಟ್ ಅಂತ ಹೇಳು ಬಂಗಾರ. ಕರೆಕ್ಟ್ ಹೇಳು.
ಗುಲಾಬಿ ಅಂತ.
ಗುಲಾಬಿಗೆ ಏನಂತಾರೆ ಅಂತ?
ಗುಲಾಬಿಗೆ. ಗುಲಾಬಿಗೆ ಏನಂತಾರೆ?
ಏನಂತಾರೆ? ರೋಸ್.
ಲೋಟ್. ಕಲೆ. ಲೈಬೆಟ್.
ಇದ್ ಲ್ಯಾಬಿಟ್ಟು. ಇದು
ಇದು ಇಲಿ.
ಇಲಿಗೆ ಏನಂತಾರೆ?
ಅಮ್ಮ, ಮೊದಲು ಮೊತ್ತಿಗೆ ಬಂದಿರ್ ಬರುತ್ತಾರ ಇಲ್ಲಿ ಕಿಚನ್ ಗೊತ್ತಾರ, ನಿಂಗೆ ನೆನಪಿದ?
ಬೇಗ. ಕಿಚನ್ ಒಳಗೆ ಹೋಗೋದೇನಿದು?
ಇಲ್ಲಿ.
ಇಲಿಗೆ ಏನಂತಾರೆ?
ಲೈವೆಟ್.
ರ್ಯಾಟ್.
ಲ್ಯಾಟ್.
ರ್ಯಾಬಿಟ್ಟು, ರ್ಯಾಟು ಇವ್ಯಾವಕ್ಕೂ ನಿಂಗೆ ಡಿಫ್ರೆನ್ಸೇ ಗೊತ್ತಿಲ್ವಲ್ಲೋ?
ಬೋಟ್.
ಬೋಟ್ ಅಲ್ಲ ಮಗನೇ, ಶಿಪ್. ಬೋಟ್ಗೆ ದೋಣಿ, ದೋಣಿಗೆ ಮಾತ್ರ ಬೋಟ್ ಅನ್ನೋದು, ಶಿಪ್ ಇದು.
ಇದು ಚಿಪ್.
ಅಡ್ಗು ಅಡ್ಗು.
ಅಮ್ಮ, ನೀರು.
ಏಲಿಯನ್ಸ್ ಎಲ್ಲ ಬರುತ್ತಲ್ಲ, ಏಲಿಯನ್ಸ್ ಮೋಟರ್ ಎಲ್ಲ ಬರ್ತಾರಲ್ಲ, ಬೇರೆ ದೇಶಕ್ಕೆ ಹೋಗ್ತಾರಲ್ಲ, ಅದಿದ್ರಲ್ಲೇ ಶಿಪ್ಪಲ್ಲೇ. ಸೂರಿಗೆ ಬೇಗ ಹೇಳು ಮಗನೇ, ಪುರಾಣ ಓದ್ಬೇಡ.
ಅಮ್ಮ. ಹೌದಡಿ, ನೀರಲ್ಲಿ ಬೋಟ್ ಹಿಂಗ್ ಹೋಗುತ್ತೆ ಹಿಂಗೆ.
ಹ್ಮ್
ಇಲ್ಲಿ ನೋಡಿ, ಇಲ್ಲಿ.
ಹಿಂಗೆ ಹಿಂಗೆ ಹಿಂಗೆ.
ಹ್ಞೂ.
ಸೂರ್ಯ.
ಸೂರ್ಯಗೆ ಏನಂತಾರೆ?
ಸೂರ್ಯಗೆ
ಸನ್.
ಸನ್.
ಸ್ಟಾರ್.
ಸ್ಟಾರ್. ಅಮ್ಮ, ನಿಂಗೆ ನಿದ್ದೆ ಬೇಕಿತ್ತು.
ಇದು ಹುಲಿಗೆ ಏನಂತ ಫಸ್ಟ್ ಹೇಳು.
ಲಯನ್.
ಲಯನ್ ಸಿಂಹಕ್ಕೆ, ಇದಕ್ಕೆ?
ಇದಕ್ಕೆ.
ಹ್ಞೂ, ಕರೆಕ್ಟ್ ಹೇಳು.
ಟೈಗರ್.
ಹಾ, ಗುಡ್ ಬಾಯ್.
I
ಅಪ್ಪ, ನೀನ್ ಹೇಳ ಮಾರಾಯ. ಇದಕ್ಕೆ ಏನಂತಾರೆ ಹೇಳ ಮಾರಾಯ.
ಲೈನ್.
ಹಾ.
ನೋಡಿದ್ರಲ್ಲ ಪುನರ್ಗೌಡ್ರನ್ನ ಎಷ್ಟು ಚೆನ್ನಾಗಿ ಹೇಳ್ತಾರೆ ಅಂತ. ಕೆಲವೊಂದನ್ನು ಇವಾಗ ಇವಾಗ ಕಲಿತಾ ಇದ್ದಾನೆ. ಇನ್ನೂ ಒಂದು ವಾರದಿಂದ ಹೇಳ್ತಾ ಇದ್ದೀನಿ ಅಷ್ಟೇ, ಒಂದು ವಾರದಿಂದನೂ ಆಗಿಲ್ಲ, ಒಂದು 4 ದಿನದಿಂದ ಹೇಳ್ಕೊಡ್ತಾ ಇದ್ದೀನಿ ಅಷ್ಟೇ, ಜಾಸ್ತಿ ದಿನದಿಂದ ಏನು ಹೇಳ್ಕೊಡ್ತಾ ಇಲ್ಲ. ಸೊ 4 ದಿನದ ಮಟ್ಟಿಗೆ ಪರವಾಗಿಲ್ಲ, ನೆನ್ಪಿಟ್ಕೊಂಡಿದ್ದಾನೆ ಕೆಲವೊಂದನ್ನು. ಅಂಬ್ರಲಾ ಇಂಥವೆಲ್ಲ ನುಡಿದು ಹೇಳಕ್ಕೆ ಬರಲ್ಲ ಕೆಲವೊಂದನ್ನು ಮಾತ್ರ, ಇನ್ನೆಲ್ಲದನ್ನು ಹೇಳ್ತಾನೆ. ಅವನೆಷ್ಟು ಏಲಿಯನ್ಸು ಇವೆಲ್ಲ ನಮಗೆ ಗೊತ್ತಿರಲ್ಲ, ಅದನ್ನೆಲ್ಲ ಹೇಳ್ತಾನೆ. ಸೊ ಹಾಗಾಗಿ ಪರವಾಗಿಲ್ಲ, not bad ಅಂತಲೇ ಹೇಳ್ಬೋದು. ತುಂಬ ಮಾತಾಡ್ತಾನೆ ಅಂತ ಎಲ್ಲರೂ ಹೇಳ್ತಾರೆ, ನಿಜವಾಗ್ಲೂ ತುಂಬ ಮಾತಾಡ್ತಾನೆ ಮಾತ್ರ. ಇವನ್ ಫ್ಯೂಚರ್ ಅತ್ತೆ ಒಬ್ಬರು ಇದ್ದಾರೆ, ಅವ್ರ ಅತ್ತೆಗೆ ಇವನು ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಅಂತ ಯಾವಾಗಲೂ ಹೇಳ್ತಿರ್ತಾರೆ. ಅಕ್ಕ ನಿನ್ನ ಮಗ ಅಂದರೆ ನಂಗೆ ತುಂಬ ಇಷ್ಟ ಅಕ್ಕ, ಅವ್ನು ಮಾತಾಡೋದಂತೂ ಸಿಕ್ಕಾಪಟ್ಟೆ ಇಷ್ಟ ಅಕ್ಕ ಅಂತ ಸಿಕ್ಕಾಪಟ್ಟೆ ಮಾತಾಡ್ತಾನೆ ಮಾತ್ರ. ಅವ್ರ ಅಪ್ಪಗೂ ಅಷ್ಟೇ, ಅವ್ನು ಮಾತಾಡೋದ್ರಲ್ಲೇ ಫಿದಾ ಆಗೋಗ್ಬಿಡ್ತಾರೆ. ಇವನು ಬಂದು 1.5 ವರ್ಷದ ಮೇಲೆ ಮಾತಾಡಿದ್ದು. 1.5 ವರ್ಷದ ಮೇಲೆ ಡೈರೆಕ್ಟ್ ಮಾತಾಡ್ದ. ಅಂದರೆ 1.5 ವರ್ಷಕ್ಕೂ ಕೆಳಗಡೆ ಅವನು ಜಾಸ್ತಿ ಆ ಊ ಅಮ್ಮ ಅಂತಲೂ ಕೂಡ ಅಂತಿರಲಿಲ್ಲ. ನಾನು ಕಾಯ್ತಾ ಇದ್ದೆ ವಿಡಿಯೋ ಕ್ಯಾಪ್ಚರ್ ಮಾಡ್ಕೊಳ್ಳೋಕ್ಕೆ, ಅಂದರೆ ಅವಾಗ ಇಷ್ಟೊಂದು ಯೂಟ್ಯೂಬೆಲ್ಲ ಸ್ಟಾರ್ಟ್ ಮಾಡಿರಲಿಲ್ಲ. ಬಟ್ ಆದರೆ ಅವನು ಅವ್ನ ವೀಡಿಯೋಸ್ ಎಲ್ಲ ಕ್ಯಾಪ್ಚರ್ ಮಾಡ್ಕೊಳ್ಳೋಕ್ಕೆ ನಾನು ವೆಯ್ಟ್ ಮಾಡ್ತಾಯಿದ್ದೆ, ಅವ್ನು ಯಾವಾಗ ಅಂತ ಆಟ ಆಡ್ತಾನೆ ಅಂತ. ಅಷ್ಟು ಕೂಡ ಅಂತಿರಲಿಲ್ಲ, ಅವನು ಡೈರೆಕ್ಟ್ ಮಾತಾಡಿದ್ದು ನನಗೆ ಶಾಕು. ಅವರಪ್ಪ ಅಂತೂ ಫುಲ್ ಫಿದಾ ಅವನ ಮಾತಿಗೆ. ಸೊ ನಮ್ಮ ಕ್ಯೂಟಿ ಪೈ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡಿದೆ. ನಾನೇ ಮಾಡ್ತೀನಮ್ಮ, ನಾನು ಬಿಟ್ಟು ಮಾಡಿದ್ಯಾ ಅಂತ ಅವನೇ ಸ್ಟಾರ್ಟ್ ಮಾಡಿದ್ದಾನೆ. ಗೊತ್ತಲ್ಲ, ಇಷ್ಟ ಆದರೆ ಇವತ್ತಿನ vlog like, share, comment, subscribe ಮಾಡಿಕೊಂಡು ಆಲ್ ಆಪ್ಷನ್ ಕ್ಲಿಕ್ ಮಾಡ್ಕೊಳ್ಳಿ. ಇವತ್ತಿನ ವೀಡಿಯೋ ಇಷ್ಟ ಆಗಿದ್ರೆ ಹಿಂದಿನ ವೀಡಿಯೋಸು ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಸಿಗ್ತೀನಿ ಮುಂದಿನ ವ್ಲಾಗ್ನೊಂದಿಗೆ. ಅಲ್ಲಿವರೆಗೂ ವೀಡಿಯೋಸ್ ನೋಡ್ತಾ ಇರಿ, ಎಂಜಾಯ್ ಮಾಡ್ತಾ ಇರಿ ಅಂತ ಹೇಳ್ತಾ thank you for watching.